Hello friends, good morning, welcome back to my YouTube channel. ನೋಡ್ರಿ, ಹಾಯ್ ಮಾಡತ್ತ ನನ್ನ ಮಗ, ಹಾಯ್ ಮಾಡತ್ತ. ಹ್ಞೂ ಸೊ ಇವತ್ತು ನೋಡ್ರಿ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡ್ಕೊಂಡಿನಿ. ಆಮೇಲೆ ಇವತ್ತು ನಾಗರ ಅಮಾವಾಸ್ಯೆ ಐತಿ. ಇವತ್ತಿಂದ ಶ್ರಾವಣ ಶುರು ಆಯ್ತು ನೋಡ್ರಿ. ಎಲ್ಲರಿಗೂ ಶ್ರಾವಣ ಮಾಸದ ಶುಭಾಶಯಗಳು ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಸೊ ಇವತ್ತಿನ ದಿನ ಏನೇನಾಗ್ತಂತ ಎಲ್ಲಾನು ಶೇರ್ ಮಾಡ್ಕೋತೀನಿ. ಸುಮ್ಮಪ್ಪ, ಇವತ್ತಿನ ದಿನ ಏನೇನಾಗ್ತದೆ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ನೀವು ಸ್ಕಿಪ್ ಮಾಡಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಯಾರು ಲೈಕ್ ಮಾಡಲ್ಲ ಜಾಸ್ತಿ, ಪ್ಲೀಸ್ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ. ನೀವು ಲೈಕ್ ಮಾಡೋದ್ರಿಂದ ಅದು ನನಗೆ ಒಂದು ಸ ಥರ ಎನರ್ಜಿ ಸಿಕ್ಕಂಗೆ ಆಗ್ತದೆ. ಸೊ ಎಲ್ಲರೂ ಪ್ಲೀಸ್ ಲೈಕ್ ಮಾಡಿರಿ ವಿಡಿಯೋನ. ಹೆಚ್ಚು ನೋಡಬಾ. ಈಗ ನೋಡ್ರಿ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗೈತಿ. ಪಾಪು ಈ ಕಡೆ. ಈಗ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗೈತಿ ನೋಡ್ರಿ. ಬೆಳಗ್ಗೆ ಕಸ ಪರ್ಸಿ ಹೊರಗಡೆ ಎಲ್ಲ ರಂಗೋಲಿ ಹಾಕಿನಿ. ಎರಡು ಮೂರು ದಿವಸ ಆಯ್ತು ಮನೆ ಕ್ಲೀನ್ ಮಾಡ್ಕೊಳ್ಳೋದೆ ನಡೆದಿತ್ತು. ಸೊ ಎಲ್ಲ ಕ್ಲೀನ್ ಮಾಡ್ಕೊಂಡಿವ್ರಿ, ಭಾಂಡೆ ತೊಳೆದು. ಶ್ರಾವಣ ಐತ್ಲ, ಹಾಗಾಗಿ ಲಕ್ಷ್ಮೀ ಪೂಜೆ ಐತಿ, ಲಕ್ಷ್ಮೀ ಪೂಜೆ ಮಾಡ್ತೀವಿ. ಸೊ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಎರಡೆರಡು ಸಲ. ಹೋದ ತಿಂಗಳ ನಮ್ಮ ಮನೆ ದೇವ್ರ ದೌಲ್ ಮಲ್ಲಿಕ್ ಐತ್ರಿ. ಸೊ ಆ ದೇವ್ರ ಸಲುವಾಗಿನೂ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡಿದ್ವಿ ಪೂಜೆ ಮಾಡ್ಬೇಕಂತ ಹೇಳಿ. ಈಗ ಮತ್ತೆ ಈ ಸಲ ಲಕ್ಷ್ಮೀ ಪೂಜೆಗೆಲ್ಲ ಕ್ಲೀನ್ ಮಾಡ್ಕೊಂಡಿವಿ ನೋಡ್ರಿ. ಹಾಸಿಗೆ ತೊಳೆದೀವಿ, ಬಾಂಡೆ ತೊಳ್ಕೊಂಡ್ವಿ, ಎಲ್ಲನೂ ಎರಡು ಮೂರು ದಿನ ಬರೀ ಕೆಲಸನೇ ಆಯಿತು. ಮನೆ ಕ್ಲೀನ್ ಎಲ್ಲ ಮಾಡ್ಕೊಂಡ್ವಿ. ಸೊ ಇವತ್ತು ಅಮಾವಾಸ್ಯೆ ನೋಡ್ರಿ, ಇವತ್ತೆಲ್ಲ ಕ್ಲೀನ್ ಆಗೈತಿ. ಈಗ ಈಗ ಪೂಜೆ ಮಾಡ್ಬೇಕು ನೋಡ್ರಿ ನಾನು. ಅದಕ್ಕಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀನಿ. ಇವತ್ತಿನ ದಿನ ಏನೇನಾಗ್ತದೆ ಎಲ್ಲ ಶೇರ್ ಮಾಡ್ಕೊತೀನಿ, ಬರ್ರಿ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ಇವತ್ತೊಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳತ್ತೀನಿ ನಿಮ್ಮ ಜೊತೆ. ಅಮಾವಾಸ್ಯೆ ಡೈಲಿ ವ್ಲಾಗ್, ಅಮಾವಾಸ್ಯೆ ದಿನದ ಯಾವ ರೀತಿ ಇರ್ತದೆ ಅಂಥೇಳಿ. ಅವ ನೋಡ್ರಿ, ನಾ ಹಿಂಗೆ ಮಾತಾಡ ಮುಂದೆ ಅವ್ನ ಮಾತು ಶುರು ಆಗ್ಬಿಟ್ಟಿರ್ತಾವ. ಅಲ್ಲಿ ವಾಯ್ಸ್ ಓವರ್ ಕೊಡೋಕೆ ಬಿಡಲ್ಲ ನನಗೆ. ವಿಡಿಯೋ ಎಡಿಟ್ ಮಾಡೋ ಮುಂದೆ ಅದು ಹಿಂಗೆ ಮಾಡ್ತಿರ್ತಾನೆ. ಈಗ ಅವನಿಗೆ ಜಳಕದಾಗಿಲ್ಲ ರೀ, ನಾ ನಮ್ಮ ಮನೆಯವ್ರದ್ದು ಜಳಕದಾಗಿಲ್ಲ, ನಂದು ಒಬ್ಬಾಕಿದಾಗೈತಿ. ಈಗ ಪೂಜೆ ಮಾಡೋಣ ಬರೀ. ಕರೆಂಟ್ ಒಂದು ಹೋಗ್ಬಿಟ್ಟು ಹಾಗಾಗಿ ಇಲ್ಲಿ ಹೊರಗೆ ಬಂದು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಅಲ್ಲಿ ಕರೆಂಟ್ ಹೋಗ್ಯಾಕ ಕತ್ಲಾಗೈತೆ ಸ್ವಲ್ಪ. ಬರ್ರಿ ಈಗ ತೋರಿಸ್ತೀನಿ ಎಲ್ಲ. ನೋಡ್ರಿ, ಇಲ್ಲಿ ರಂಗೋಲಿ ಹಾಕೀನಿ. ಇಲ್ಲಿ ಸಣ್ಣದೈತಿ ಜಾಗ, ಹಾಗಾಗಿ ಸ್ವಲ್ಪ ರಂಗೋಲಿ ಹಾಕೀನಿ ಸಣ್ಣದು.
ಇವ ಆಟ ಆಡತ್ತಾನ, ಇನ್ನ ಜಳಕ ಮಾಡಿಸ್ಬೇಕ್ರಿ ಅವನಿಗೆ. ಇವು ಸೋಫಾದ ಕವರ್ ಎಲ್ಲ ತೊಳೆದು ಹಾಕೀವಿ ನಿನ್ನೆ, ಇದೆಲ್ಲ ಒಣಗ್ಯಾವ, ಈಗ ತಕೊಂಬಂದು ಹಾಕ್ಬೇಕು ನೋಡ್ರಿ. ಬರೀ ಹಾಸ್ಗೆ ಬೆಗಿದೆ ಆಗತ್ತದ. ಎಲ್ಲ ಆಗೈತ್ರಿ ಕ್ಲೀನ್ ನೋಡ್ರಿ. ಎಲ್ಲ ಕ್ಲೀನ್ ಮಾಡ್ಕೊಂಡಿವಿ ಮನೆ. ಕರೆಂಟ್ ಒಂದು ಹೋಗ್ಬಿಟ್ಟಾವ, ಇಲ್ಲಿ ಕತ್ತಲ್ನಾಗ ಏನೂ ಕಾಣಲ್ಲ ನೋಡ್ರಿ. ಪೂಜೆ ಮಾಡ್ಬೇಕು ಈಗ, ಬರೀ ಪೂಜೆ ಮಾಡೋ ನೀವೆಲ್ಲ ಪೀತಾಂಬರಿ ಹಚ್ಚಿ ತೊಳ್ಕೊಬೇಕು ಈ ಸದ್ದ. ಸೊ ತೊಳ್ಕೊಂಡು ಪೂಜೆ ಮಾಡ್ತೀನಿ ನೋಡ್ರಿ. ಇಷ್ಟೇ ಅದಾವ ನಮ್ಮ ತಾಂಬೂರದೆಲ್ಲ ಮೂರ್ತಿ, ಆಮೇಲೆ ಚರ್ಗಿಗಳು. ಸೊ ಇವು ಪಟ ಪಟ ತಿಕ್ಕೊಂಬಿಡ್ತೀನಿ ಈ ಸದ್ದ.
ಈಗ ನೋಡ್ರಿ ಅವೆಲ್ಲ ದೇವ್ರ ಮೂರ್ತಿ ಆಮೇಲೆ ಚರ್ಗಿಗಳು ಪೀತಾಂಬ್ರಿಯಿಂದ ತಿಕ್ಕೊಳಕತ್ತೀನಿ. ನಮ್ಮವೇನು ಜಾಸ್ತಿ ಇಲ್ಲ ನೋಡ್ರಿ ದೇವ್ರ ಮೂರ್ತಿ, ಆಮೇಲೆ ಚರ್ಗಿ ಒಂದೆರಡು ಅದಾವ. ಒಬ್ಬೊಬ್ಬರು ರಂಗೋಲಿಯಿಂದನೂ ತಿಕ್ತಾರೆ, ಪೀತಾಂಬ್ರಿ ತಿಕ್ಕಿ ಆಮೇಲೆ ರಂಗೋಲಿಯಿಂದ ತಿಕ್ತಾರತ್ತ, ಅಂದ್ರೆ ಕ್ಲೀನ್ ಆಗ್ತಾವ ಅಂತ ಹೇಳ್ತಾರೆ. ಬಟ್ ನಾ ತಿಕ್ಕಲ್ಲ ನೋಡ್ರಿ, ಯಾಕಂದ್ರೆ ರಂಗೋಲಿಯಿಂದ ನಾವು ತಿಕ್ಕಿದ್ವಿ ಅಂದ್ರೆ ಗೆರೆಗಳು ಬಿಡ್ ಬೀಳ್ತಾವತ್ತೇಳಿ. ಸೊ ಹಾಗಾಗಿ ನಾ ತಿಕ್ಕಂಗಿಲ್ಲ. ಈ ಪೀತಾಂಬ್ರಿಯಿಂದನೇ ಫುಲ್ ಕ್ಲೀನಾಗಿ ಬಿಡ್ತಾವ. ಕಲಿ ಬೀಳ್ಬಾರ್ದಂದ್ರೆ ಈ ಪೀತಾಂಬ್ರಿ ಹಚ್ಚಿ ತೊಳೆದ ಕೂಡಲೇ ನಾವು ಫುಲ್ಲು ಸ್ವಚ್ಛಗೆ ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಡ್ಬಿಡ್ಬೇಕು. ಅಂದ್ರೆ ಅವು ಕಲಿ ಬೀಳಲ್ಲ, ಇಲ್ಲಾಂದ್ರೆ ನೀರಿನ ಕಲಿ ಹಾಗೆ ಬಿದ್ದುಬಿಡ್ತಾವೆ ನೋಡ್ರಿ ಒಣಗಾನ. ಹಾಗಾಗಿ ಒರೆಸಿದ್ವಿ ಅಂದ್ರೆ ಮಸ್ತಾಗಿ ಹೊಳಿತಾವೆ ಪಳ ಪಳ ಅಂತ ಹೇಳ್ಬೋದು. ಸೊ ಈಗ ನೋಡ್ರಿ ಎಲ್ಲ ಪಟ ಪಟ ತಿಕ್ಕೊಂಡು ದೇವ್ರ ಪೂಜೆ ಮಾಡ್ತೀನಿ. ಇನ್ಮೇಲೆ ನೋಡ್ರಿ ಶ್ರಾವಣ ಚಾಲೂ ಆಯಿತು, ಇನ್ಮೇಲೆ ಬರೀ ಪೂಜಾ ಪೂಜಾನೇ, ಪೂಜಾದ ವ್ಲಾಗೇ ಶೇರ್ ಮಾಡ್ಕೊಳ್ಳೋದಾಗ್ತದೆ ನಿಮ್ಮ ಜೊತೆ. ಸೊ ಹಬ್ಬ ಬಂತು ನೋಡ್ರಿ ಈಗ ಶ್ರಾವಣ ಅದು ಚಾಲೂ ಆದ್ರೆ ಮುಗೀತು, ಒಂದು ಆದ್ಮೇಲೆ ಒಂದು ಹಬ್ಬನೇ ಶುರು ಆಗ್ತದೆ. ಸೊ ಏನೋ ಒಂಥರ ಖುಷಿ ನೋಡ್ರಿ ಶ್ರಾವಣ ಚಾಲೂ ಆದ್ರೆ. ಹೆಣ್ಮಕ್ಳಿಗಂತೂ ಹಬ್ಬನೇ ಅಂತ ಹೇಳ್ಬೋದು. ಶುಕ್ರಗೌರಿ ಪೂಜೆ ಬರ್ತದೆ, ಮಂಗಳಗೌರಿ ಪೂಜೆ ಬರ್ತದೆ, ಆಮೇಲೆ ಶುಕ್ರವಾರ ಲಕ್ಷ್ಮೀ ಪೂಜೆ ಐತಿ, ಮತ್ತು ನೆಕ್ಸ್ಟ್ ಈಗ ಅಮಾವಾಸ್ಯೆಗನ ನಾಗರ ಪಂಚಮಿ ಐತಿ. ಸೊ ಪಂಚಮಿ ಹಿಡ್ಕೊಂಡು ಎಲ್ಲ ಹಬ್ಬಗಳು ಶುರುನೇ ಆಗ್ತದೆ. ಸೊ ನನಗರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ನೋಡ್ರಿ ಈ ಒಂದು ಶ್ರಾವಣ ಬತ್ತಂದ್ರೆ. ಈ ನಿಮಗೂ ಹೆಂಗೆ ಅನಿಸ್ತದೆ ಈ ಶ್ರಾವಣ ಬತ್ತಂದ್ರೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿರಿ, ಹೇಳ್ರಿ. ಸೊ
ನೋಡ್ರಿ ಈಗ ತೊಳ್ಕೊಂಡೆ ಇಷ್ಟೇ ಅದಾವೆ ನೋಡ್ರಿ ನಮ್ಮ, ಇನ್ನು ಭಾಳ ಇಲ್ಲ ಪೀತಾಂಬರಿ ಹಚ್ಚಿ ತೊಳೆಯುವು ದೇವ್ರ ಮೂರ್ತಿ. ಸೊ ಇವು ತೊಳ್ಕೊಂಡೆ ಈಗ ನೆಕ್ಸ್ಟ್ ಇವೆಲ್ಲ ಈಗ ಸ್ವಚ್ಛ ಮಾಡ್ಕೋತೀನಿ ರೀ, ಎಲ್ಲ ಫೋಟೋಗಳ್ದು ಒರೆಸ್ಕೋಬೇಕೀಗ. ಬರ್ರಿ ಪಟ ಪಟ ಪೂಜೆ ಮಾಡೋಣಂತೆ.
ಈಗ ಆಲ್ಮೋಸ್ಟ್ ಎಲ್ಲ ಪೂಜಾ ತಯಾರಿ ಮಾಡಿ ಇಟ್ಟೀನಿ. ಎಲ್ಲ ಮೂರ್ತಿಗಳದು ತೊಳ್ಕೊಂಡು ಕುಂಕುಮ ಅರ್ಶಿನ ಅದು ಹಚ್ಚಿ ರೆಡಿ ಮಾಡಿ ಇಟ್ಟೀನಿ. ಈಗ ನೆಕ್ಸ್ಟ್ ನೋಡ್ರಿ ಹೂವು ಏರ್ಸಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಅವು ಗೋಲ್ಡನ್ ಕಲರ್ ಫ್ಲವರ್ ನೋಡಾತಿರ್ಬೋದು ನೀವು. ಸೊ ಅದನ್ನು ಆನ್ಲೈನಿಂದ ತರ್ಸೀವಿ ನೋಡ್ರಿ. ನಮ್ಮ ತಂಗಿ ತರ್ಸ್ಯಾಳ, ಅಕ್ಕಿ ಅರ್ಧ ಇಟ್ಕೊಂಡಾಳ, ನಾ ಅರ್ಧ ಇಟ್ ನನಗೆ ಅರ್ಧ ಕಳ್ಸ್ಯಾಳ ಇಲ್ಲಿ. ಸೊ ಭಾಳ ಬಂದಾವ ನೋಡ್ರಿ, ಒಂದು ನೂರ ಇಪ್ಪತ್ತು ಸಟ್ಟೇನೋ ಬಂದಿದ್ದು ಹೊತ್ತು ನನಗೆ ಅರ್ಧ ಕಳ್ಸ್ಯಾಳ. ಭಾಳ ಮಸ್ತ್ ಕಾಣ್ತಾವ ನೋಡ್ರಿ ಇವು. ಈ ಥರ ಹೂವಿನ ಒಳಗೆ ಎಲ್ಲ ಒಮ್ಮೆ ಹಾಕೊಂಡು ಹಾಕೊಂಡು ಇಟ್ಕೊಂಡು ಆಮೇಲೆ ದೇವ್ರ ಮೂರ್ತಿ ಮ್ಯಾಗ ಏರಿಸ್ಬಿಡ್ತೀನಿ. ಒಮ್ಮೆ ಹಾಕೋತೀನಿ ರೀ ಎಲ್ಲ ಗೋಲ್ಡನ್ ಕಲರ್ ಫ್ಲವರ್ಸ್. ದಿನ ಏನು ಹಾಕಂಗಿಲ್ಲ ನಾನು, ಬರೀ ಹೂವು ಏರಿಸ್ತೀನಿ. ಇವು ಯಾವಾಗಾದರೂ ಅಮಾಶಿ ಹುಣ್ಣಿಮೆ ಈ ಥರ ಇದ್ದಾಗ, ಆಮೇಲೆ ಹಬ್ಬಗಳು ಇದ್ದಾಗಂತೂ ದಿನ ಇನ್ಮೇಲೆ ದಿನ ಏರಿಸ್ಬೇಕಾಗ್ತೈತೆ ನೋಡ್ರಿ. ಶ್ರಾವಣ ಪೂರ್ತಿ ದಿನ ಹಾಕ್ಬೇಕಾಗ್ತದೆ. ಸೊ ಭಾಳ ಚಂದ ಕಾಣಿಸ್ತಾವ ನೋಡ್ರಿ ಎಲ್ಲ ದೇವ್ರ ಮೂರ್ತಿಗಳು. ನೀವು ನೋಡಾತಿರ್ಬೋದು ಎಷ್ಟು ಚಂದ ಕಾಣ್ಸಾಕತ್ತಾವ ಅಂಥೇಳಿ. ಸೊ ನೀವು ಯಾರಾದರೂ ಬೇಕಂದ್ರೆ ಫ್ಲಿಪ್ ಫ್ಲಿಪ್ಕಾರ್ಟ್ ಒಳಗೂ ಅದಾವ, ಆಮೇಲೆ ಮೀಶೋ ಒಳಗೂ ಅವೈಲೇಬಲ್ ಅದಾವ, ಹೋಗಿ ನೀವು ಚೆಕ್ಔಟ್ ಮಾಡಿರಿ. ಪೂಜೆ ಎಲ್ಲ ಮುಗೀತು. ಈಗ ನೋಡ್ರಿ ಧೂಪ ಹಾಕಾಕತ್ತೀನಿ, ಅಂದ್ರೆ ಊದು ಹಾಕಾಕತ್ತೀನಿ. ಪೂಜೆ ಮಾಡಿದ್ಮೇಲೆ ಈ ಥರ ಊದು ಹಾಕಿದ್ವಿ ಅಂದ್ರೆ ಮನಸ್ಸಿಗೆ ಒಂಥರ ನೆಮ್ಮದಿ ಅನ್ನಿಸ್ತದೆ ನೋಡ್ರಿ. ಮನೆ ಪೂರ್ತಿ ಎಲ್ಲನೂ ಧೂಪ ಹಾಕೋತ ಬರಬೇಕು. ಆಮೇಲೆ ಏನಾದರೂ ನೆಗೆಟಿವಿಟಿ ಇದ್ದರೆ ಎಲ್ಲನೂ ಹೋಗ್ತದೆ, ಪಾಸಿಟಿವಿಟಿ ಸ್ಪ್ರೆಡ್ ಆಗ್ತದೆ ಅಂತ ಹೇಳ್ತಾರೆ. ಸೊ ಏನಾದರೂ ನಕಾರಾತ್ಮಕ ಶಕ್ತಿ ಇದ್ರೂ ಈ ಥರ ನಾವು ಧೂಪ ಹಾಕ್ಬೇಕಂತ ಬೆಳಗ್ಗೆ ಹೊತ್ತೊಮ್ಮೆ, ಆಮೇಲೆ ಸಾಯಂಕಾಲ ಹೊತ್ತೊಮ್ಮೆ ಹಾಕ್ಬೇಕಂತ ನೋಡ್ರಿ. ಆಮೇಲೆ ಹುಳುಗಳು ಹೋಗ್ತಾವತ್ ನೋಡ್ರಿ, ಸೊಳ್ಳೆ ಅದು ಇರ್ತಾವಲ್ಲ, ಸೊ ಅದ್ರ ಸಲುವಾಗಿನೂ ಹಾಕ್ತಾರೆ. ಸೊ ಈಗ ನಾ ಎಲ್ಲ ಕಡೆ ಬಾಗ್ಲಿಗೆ ಹೊರಗಡೆ ಎಲ್ಲನೂ ಊದು ಹಾಕಾಕತ್ತೀನಿ. ನನ್ನ ಮಗ ನೋಡ್ರಿ ನಾ ಹೆಂಗೆ ಕೈ ಮಾಡತ್ತೀನಿ ಅವನು ಮಾಡ್ಕೋತ ಹಿಂದೆ ಬೆನ್ನ ಹತ್ತು ಬಿಡ್ತಾನೆ, ಒಟ್ಟು ಸುಮ್ಮನೆ ಕೊಡಂಗಿಲ್ಲ. ಸೊ ನಾ ಏನು ಮಾಡ್ತಿರ್ತೀನಿ ಅವನು ಅದೇ ಮಾಡ್ಕೋತ ನಿಂತು ಬಿಟ್ಟಿರ್ತಾನೆ
ನೋಡ್ರಿ. ಈಗ ಪೂಜಾ ಅಂತೂ ಮುಗೀತು. ಈಗ ನೆಕ್ಸ್ಟ್ ನೋಡ್ರಿ ಒಂದು ಸ್ವಲ್ಪ ದೇವ್ರಿಗೆ ನೈವೇದ್ಯ ಮಾಡ್ಬೇಕು. ಎಡಿ ಹಿಡ್ಯಾಕ ಶಾವಂಗಿ ಬಸಿತೀನಿ. ಆ್ಯಕ್ಚುಲಿ ತಮಾಷೆ ಐತಿ, ಬ್ಯಾಳಿಗೇನು ಹಾಕಲ್ರಿ, ಅಂದ್ರೆ ಹೋಳ್ಗೆ ಮಾಡಲ್ಲ. ನಾಳೆ ಶುಕ್ರವಾರ ಲಕ್ಷ್ಮೀ ಪೂಜೆ ಐತಲ್ಲ, ಸೊ ಅವತ್ತು ಬ್ಯಾಳಿಗೆ ಹಾಕೋದೇ ಇರ್ತದೆ. ಹಾಗಾಗಿ ಇವತ್ತು ಬರೀ ಶಾವಂಗಿ ಬಸಿತೀನಿ. ಏನು ಹಾಂ ಈಗ ಸ್ವಲ್ಪ ಶಾವಂಗಿ ಬಸದು ಈಗ ಚಾ ಇಡ್ತೀನಿ ಈ ಕಡೆ.
ಈಗ ದೇವ್ರಿಗೆ ಇಡಿ ಹಿಡಿಯಾಕ ಶಾವ್ಗಿ ಬಸಿಬೇಕು ಅನ್ಕೊಂಡಿನಿ. ಸೊ ಅದಕ್ಕಂತೇಳಿ ನೀರು ಇಟ್ಟಿ ನೋಡ್ರಿ. ಮತ್ತು ಒಂದು ಕಡೆ ಚಾನು ಇಟ್ಕೊಂಡಿನಿ. ಆಮೇಲೆ ಇವೇ ನೋಡ್ರಿ ಶಾವ್ಗಿ, ಇವು ರಾಮದುರ್ಗಿಂದ ತರಿಸ್ಕೊಟ್ಟಾಳ ಮಮ್ಮಿ. ಹಿಂಗೆ ರೌಂಡ್ ರೌಂಡ್ ಗಾಲಿ ಗಾಲಿನೇ ಇರ್ತಾವೆ ನೋಡ್ರಿ, ಮಸ್ತ್ ಇರ್ತಾವೆ ಶಾವ್ಗಿ.
ನೋಡ್ರಿ. ಎಲ್ಲ ಪೂಜೆ ಮುಗೀತು, ದೇವ್ರಿಗೆ ಎಡಿನೂ ಹಿಡಿದ್ವಿ ಶಾವಂಗಿ ಬಸದು. ಇವತ್ತೇನು ಹೋಳ್ಗೆ ಮಾಡಿಲ್ಲ ನೋಡ್ರಿ, ಮತ್ತೆ ಮಾಡ್ಬೇಕು, ಶುಕ್ರವಾರ ಮಾಡೋದೇ ಇರ್ತದೆ ಅಂತೇಳಿ ಚಹಾ ಕುಡಿದ್ವಿ. ಚಹಾ ಎಡಿದು ಹಿಡ್ದು ಇಲ್ಲಿ ನೋಡ್ರಿ ಏನು ನಡ್ಸ್ಯಾನ ಕಾರ್ಬಾರ್.
ಏನು ತಿನ್ನತ್ತೆ ಮನಿ? ಈ ಒಂದು ಜಳಕ ಐತ್ರಿ, ನಮ್ಮ ಮನೆಯವರು ಮಾಡ್ಸಿದ್ರ ಜಳಕ. ಸೊ ಇಬ್ರು ಕೂತಾರ ನೋಡ್ರಿ ಇಲ್ಲಿ ರೆಡಿಯಾಗಿ. ಇವೆಲ್ಲ ಸೋಫಾ ಕವರ್ ಹಾಕ್ಬೇಕು ನೋಡ್ರಿ ಈಗ. ಇವೆಲ್ಲ ಒಗದಿಟ್ಟು ತೊಗೊಂಬಂದ್ವಿ. ಮ್ಯಾಗ ಹೋಗಿ ಮ್ಯಾಗಂತೂ ಫುಲ್ ಮ್ಯಾಳ್ಗಿ ಫುಲ್ ಎಲ್ಲ ಬಟ್ಟಿನೇ ಅದಾವ, ಬಟ್ಟಿ ಹಾಸ್ಗಿ ಎಲ್ಲ ತೊ ತಂದು ಈಗ ಒಣಾಕ್ಬೇಕು. ಪಪ್ಪ ಹಾಯ್ ಮಾಡ್ಲ, ಅಗಳೇ ಹಾಯ್ ಹಾಯ್ ಅನ್ನತ್ತಿದ್ದೆಲ್ಲ, ಈಗ ಮಾಡು ಮಾಡು. ನೋಡ್ರಿ ಈಗ ಆಲ್ಮೋಸ್ಟ್ ಎಲ್ಲ ಪೂಜಾ ಮುಗೀತು, ಎಲ್ಲ ಕೆಲಸ ಮುಗೀತು. ಈಗ ಅಡ್ಗೆ ಮಾಡ್ಕೋತೀನಿ ನೋಡ್ರಿ. ಇವತ್ತು ನಾಷ್ಟ ಏನೂ ಮಾಡಿಲ್ಲ, ಶಾವ್ಗಿ ಬಸ್ತೀನಿ. ಶಾವ್ಗಿ ಐತಿ ನಮ್ಮ ಮನೆಯವ್ರಿಗೆ, ಹಾಲು ಸಕ್ರೆ ಶಾವ್ಗಿ ತಿನ್ನಂದೆ, ಅವ್ರು ಅಲ್ಲಿ ಅಂದ್ರೆ ಒಮ್ಮೆ ಊಟ ಮಾಡ್ತಾರತ್ತ. ಈಗ ಒಂದು ಸ್ವಲ್ಪ ಅವರು ಕೆಳ ಹೋಗಿ ಗಾಡಿ ತೊಳೆದು ಪೂಜಾದು ಮಾಡ್ತೀನಿ ಅಂದಾರೆ. ಅಷ್ಟೋ ತನಕ ನಾ ಅಡ್ಗೆ ಮಾಡ್ಕೊಂಬಿಡ್ತೀನಿ ರೀ. ಅಡ್ಗೆ ಚಪಾತಿ ಪಲ್ಯ ಅದು ಎಲ್ಲ ಮಾಡಿಬಿಡ್ತೀನಿ ರೀ, ಅನ್ನ ಸಾರು ಅದು. ಬರೀ ಪಟ ಪಟ ಅಡುಗೆ ಮಾಡೋಣ ಅಂತ ನೋಡ್ರಿ. ಈಗ ಈ ವಟಾಣಿ ಪಲ್ಯ ಮಾಡ್ಬೇಕನ್ನತ್ತೀನಿ. ಸ್ವಲ್ಪ ಕೊಬ್ಬರಿ ಅಲ್ಲ ಬೆಳ್ಳುಳ್ಳಿ ಎಲ್ಲ ಹಾಕಿ ಮಸ್ತ್ ಆಗ್ತೈತೆ ರೀ. ಸೊ ಕುರ್ಮಾ ಟೈಪ್, ಬಟ್ ಬಟಾಟೆ ಹಾಕಲ್ರಿ ನಾನು. ಈಗ ಇದನ್ನು ಮಾಡ್ಕೋತೀನಿ ಮತ್ತು ಚಪಾತಿ ಮಾಡ್ತೀನಿ. ಚಪಾತಿ ಹಿಟ್ಟು ನಾದಿಟ್ಟು ಆಮೇಲೆ ಪಲ್ಯ ಮಾಡ್ತೀನಿ. ಮತ್ತು ಸಾರು ಬ್ಯಾಳಿಗೆ ಹಚ್ತೀನಿ ಸದ್ದು.
ಈಗ ಫಸ್ಟ್ ಈ ಕಡೆ ಬ್ಯಾಳಿ ಇಟ್ಕೊಳಕತ್ತೀನಿ ಸಾರು ಮಾಡಕ್ಕೆ, ತೊಗರಿ ಬ್ಯಾಳಿ. ಸೊ ನಾನು ತೊಗರಿ ಬ್ಯಾಳಿ ಒಳಗೆ ಒಂದು ಎರಡರಿಂದ ಮೂರು ಟೊಮ್ಯಾಟೊ ಹಾಕ್ತೀನಿ. ಆಮೇಲೆ ಒಂದಿಷ್ಟು ಅರ್ಶಿನ ಹಾಕಿ ಕುದಿಯಾಕೆ ಇಟ್ಬಿಡ್ತೀನಿ ರೀ. ಒಂದು ಐದಾರು ಸೀಟಿ ಹೊಡೆಸ್ತೀನಿ. ಸೊ ಅಲ್ಲಿ ತನಕ ಇದು ಕುಕ್ಕರ್ ಇಟ್ಮೇಲೆ ಚಪಾತಿ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ ರೀ. ಚಪಾತಿ ಹಿಟ್ಟು ಒಂದು ಅರ್ಧ ಗಂಟೆ ರೀ ನೆನಿಬೇಕು. ಸೊ ಅದನ್ನು ನೆನೀತದ, ಈ ಕಡೆ ಬ್ಯಾಳಿನೂ ಕುದಿತಾವ. ಅದಾಗನ ಪಲ್ಯ ಮಾಡ್ಕೋಬೇಕಂಥೇಳಿ ಹೇಳ್ದಲ್ಲಾಗಲೇ ವಟಾಣಿ ನೆನೆಯಾಕಿಟ್ಟಿನಿ ನಿನ್ನೆ ರಾತ್ರಿ. ಸೊ ವಟಾಣಿ ಪಲ್ಯ ಮಾಡ್ಬೇಕಂತ ಅನ್ನತೀನಿ. ನನ್ನ ಮಗ ಅಂತೂ ಫುಲ್ ಫ್ರೀಯಾಗಿ ಆಟ ಆಡತ್ತಾನ ನೋಡ್ರಿ ಇವತ್ತು. ನನಗೆ ಆರಾಮಾಗಿ ಕೆಲಸ ಮಾಡಕ್ಕೆ ಬಿಡಾಕತ್ತಾನ. ಸಂಡೇನೂ ಐತಿ. ಆಮೇಲೆ ಕೆಳಗಿನ ಹುಡುಗಿಯಾರ ಇಬ್ರು ಹುಡುಗರು ಅದಾರ ರೀ, ಒಂದು ಹುಡುಗ ಒಂದು ಹುಡುಗಿ ಅದಾರ ಕೆಳಗಿನವರು. ಸೊ ಅವ್ರು ಬರ್ತಾರೆ ಆಟ ಆಡಕ್ಕೆ, ಅವ್ರ ಜೊತೆ ಆಡ್ಕೋತ ಕೂತಾನ ನೋಡ್ರಿ. ಆಕಿ ಹಿಂದೆ ಬಂದು ಡಕ್ಕೊಳಕತ್ತಾಳ. ಸೊ ಅವ್ರದ್ದು ಆಟ ನಡ್ದದಲ್ಲಿ, ಹಾಗಾಗಿ ನನಗೆ ಫ್ರೀ ಬಿಟ್ಟಾನ ಕೆಲಸ ಮಾಡಿ ಇವತ್ತು ಅಂತ ಹೇಳಿ. ಇಲ್ಲಾಂದ್ರೆ ಮುಗೀತ್ರಿ, ಒಟ್ಟೆ ಬಿಡ್ತಿದ್ದಿಲ್ಲ ಅವನು. ನನ್ನ ಹಿಂದೆ ಬಂದು ಅಡ್ಗೆ ಮನ್ಯಾಗ ನಿಂತು ಬಿಡ್ತಿದ್ದ. ಸೊ ನೋಡ್ರಿ ಈಗ ಇಬ್ಬರು ಅಲ್ಲಿ ಆಟ ಆಡಕತ್ತಾರ. ವಿಡಿಯೋ ಮಾಡಕ್ಕೆ ಇಟ್ಟಿದ್ದೆಲ್ಲ ನಾನು. ಸೊ ಅಲ್ಲಿ ನೋಡಿ ಹಾಯ್ ಮಾಡು ಅಂತ ಅನ್ನತ್ತಿದ್ಲಕ್ಕಿ ಅಪ್ಪಿ.
ಮತ್ತು ಇವತ್ತಿನ ವಿಡಿಯೋ ಒಳಗೆ ಸ್ಪೆಷಲ್ ಏನಪ್ಪ ಅಂದ್ರೆ, ನಾ ಇವತ್ತು ಸೀರೆ ಹಾಕೊಂಡಿ ನೋಡ್ರಿ, ಅದೇ ಒಂದು ಸ್ಪೆಷಲ್. ದಿನ ನಾನು ಡ್ರೆಸ್ಸೇ ಹಾಕೋತೀನಿ, ಅದ್ರಾಗೂ ಕೆಲಸ ಮಾಡೋ ಟೈಮ್ ಒಳಗಂತೂ ಸೀರೆ ಹಾಕೊಳಂಗೇ ಇಲ್ಲ. ಬಟ್ ಇವತ್ತು ಅಮಾವಾಸ್ಯೆ ಐತಿ ಅಂತೇಳಿ ಸೀರೆ ಹಾಕೊಂಡಿನಿ. ಆಮೇಲೆ ಇನ್ನು ಹಬ್ಬಗಳು ಸ್ಟಾರ್ಟ್ ಆದವು, ಅವಾಗ ಸೀರೆನೇ ಹಾಕೋಬೇಕಂತೇಳಿ ಡಿಸೈಡ್ ಮಾಡೀನಿ. ಯಾಕಂದ್ರೆ ಒಂದು ಎರಡು ಟ್ರೆಜ್ರಿ ಫುಲ್ ಸೀರೆ ಅದಾವೆ ನೋಡ್ರಿ, ಅವನ್ನ ಹಾಕೊಳ್ದ್ರಿ ಅವಾಗ ಇಂಥ ಟೈಮ್ ಒಳಗರೆ ಯೂಸ್ ಮಾಡ್ಬೇಕಂತೇಳಿ ಹಾಕೊಂಡಿನಿ. ಕಮೆಂಟ್ ಮಾಡ್ರಿ ಹೆಂಗೆ ಕಾಣ್ಸಕತ್ತೈತಿ ಸೀರೆ ಅಂಥೇಳಿ. ನೋಡ್ರಿ ಇಲ್ಲಿ ವಟಾಣಿ ಪಲ್ಯ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿನಿ. ಏನಿಲ್ಲ, ಹಸಿ ಕೊಬ್ಬರಿ, ಟೊಮ್ಯಾಟೊ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಇಷ್ಟು ಹಾಕಿ ಮಿಕ್ಸಿ ಮಾಡ್ಕೊಂಬಿಡ್ತೀನಿ ರೀ. ಆಮ್ಯಾಗ ಒಂದು ಸ್ವಲ್ಪ ಒಂದು ಉಳ್ಳಾಗಡ್ಡಿ ಹೆರ್ಚಿ ಒಗ್ಗರಣೆ ಹಾಕಿ ಗರಂ ಮಸಾಲ ಹಾಕ್ಬಿಡುದು ನೋಡ್ರಿ, ಮಸ್ತ್ ಆಗ್ತದೆ. ಈ ಮಿಕ್ಸಿ ಹಾಕ್ಬೇಕಂದ್ರೆ ಕರೆಂಟ್ ಒಂದು ಹೋಗ್ಯಾವ್ರಿ, ಈಗ ಬರ್ತಾವ. ಅಷ್ಟೊತ್ತಿಗೆ ಇದು ಬ್ಯಾಳೆ ಒಗ್ಗರಣೆ ಹಾಕೊಂಡ್ಬಿಡ್ತೀನಿ, ಸಾರು ಮಾಡ್ತೀನಿ.
ಈಗ ಸಾರು ಮಾಡೋಕೆ ತೊಗರಿಬೇಳೆನೂ ಫುಲ್ ಹಣ್ಣಾಗ ಕುದಿಸ್ಕೊಂಡೆ ನೋಡ್ರಿ, ಒಂದು ಐದಾರು ಸೀಟಿ ಹೊಡೆಸಿ. ಈಗ ನೆಕ್ಸ್ಟ್ ಅದಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಎಲ್ಲ ಬೆಳ್ಳುಳ್ಳಿ ಸುಲ್ಕೊಂಡು ಅದನ್ನು ಕುಟ್ಕೊಳಕತ್ತೀನಿ. ಸೊ ಅದ್ರಾಗ ಸ್ವಲ್ಪ ಉಪ್ಪು ಹಾಕಿ ಫಸ್ಟ್ ಕಟ್ಟಿತೀನಿ ರೀ, ಅದಾಗ ನಾ ಒಗ್ಗರಣೆ ಹಾಕ್ತೀನಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕಾಯಿಪಲ್ಯ ತರಕ್ಕೆ ಹೋಗಿದ್ರು ನೋಡ್ರಿ. ಇವತ್ತು ಸಂಡೇ ಇತ್ಲ, ನಮ್ಮ ಮನೆ ಹತ್ರನೇ ಇರ್ತದೆ. ಸೊ ಕಾಯಿಪಲ್ಯ ತೊಗೊಂಬಂದ್ರೆಲ್ಲ. ಆಮೇಲೆ ಗಾಡಿ ಪೂಜೆ ಮಾಡಕ್ಕೆ ಹಾರ ಅದು ಬೇಕಂತ ಹೇಳಿದರು. ಸೊ ಅದನ್ನು ತೊಗೊಂಬರಕಂತೇಳಿ ಹೋಗ್ಯಾರ ನೋಡ್ರಿ. ಈಗ ಹೋಗಿ ಬಂದ್ರೆ ಆಲ್ಮೋಸ್ಟ್ ಈಗ ಬರೋ ತನಕ ನನ್ನ ಮಗ ಅವ್ವಿ ಜೊತೆ ಆಟ ಆಡ್ಕೋತ ಕೂತಿದ್ದೆ. ಸೊ ಈಗ ಇವ್ರು ಬಂದ್ರೆ ಇವ್ರು ಬೆನ್ನು ಹತ್ತಿ ಶುರು ಮಾಡ್ಬಿಡ್ತಾನೆ ನೋಡ್ರಿ. ಅವ್ರು ಬಂದು ಏನ್ರಿ ಅದು ಇದು ಕೇಳ್ತಿರ್ತಾರೆ. ಸೊ ನಾನು ಹೇಳ್ಕೋತ ಅಡ್ಗೆ ಮಾಡ್ತಿರ್ತೀನಿ. ನಾವು ಈ ಥರ ಆಲ್ಮೋಸ್ಟ್ ಇರಲ್ಲ ನೋಡ್ರಿ. ಅವರು ಬೆಳಗ್ಗೆ ಹೋದ್ರಂದ ಒಮ್ಮೆ ಸಾಯಂಕಾಲನೇ ಬರ್ತಾರೆ, ಇಲ್ಲಿಕ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ. ನಾ ಒಬ್ಬೇಕೆ ಅಡ್ಗೆ ಮಾಡ್ಕೋತ ನಿಂತಿರ್ತೀನಿ. ಸಂಡೇಕೊಮ್ಮೆ ಅವರು ಹಿಂಗೆ ಅಡ್ಗೆ ಮನೆ ಒಳಗೆ ಬರೋದು, ಏನರೇ ಸುಮ್ಮ ಮಾತಾಡೋದು ಹೋಗೋದು ಮಾಡ್ತಿರ್ತಾರೆ.
ಈಗ ಸಾರು ಒಗ್ಗರಣೆ ಹಾಕಿದೆ, ಅನ್ನಕ್ಕಿಟ್ಟು ಚಪಾತಿ ಮಾಡ್ತೀನಿ. ಪಲ್ಯ ಮಾಡ್ಬೇಕಂದ್ರೆ ಏನು ನೋಡ್ರಿ, ಕರೆಂಟೇ ಹೋಗ್ಬಿಟ್ಟಾವ. ಕರೆಂಟ್ ಯಾವ ಬರ್ತಾವ ಏನೀಗ. ಇವತ್ತಿಲ್ಲಿ ಸಂಡೇ ಬಜಾರ್ ಇರ್ತೈತ್ರಿ ನಮ್ಮ ಮನೆ ಕಡೆ. ನಮ್ಮ ಮನೆಯವರೆಲ್ಲ ಕಾಯಿಪಲ್ಲೆ ತೊಗೊಂಬಂದಾರ, ಡ್ರ್ಯಾಗನ್ ಫ್ರೂಟ್ಸ್ ತೊಗೊಂಬಂದಾರ ನೋಡ್ರಿ. ನನ್ನ ಮಗನಿಗೆ ಭಾಳ ಇಷ್ಟ ರೀ ಡ್ರ್ಯಾಗನ್ ಫ್ರೂಟ್ಸ್ ತಿಂತಾನೆ ಬರೀ. ಸೊ ತೊಗೊಂಬಂದಾರೆಲ್ಲ. ಶಾವ್ಗೆ ಪಾಯಸ ಮಾಡಕ್ಕಿದೇನು ರೀ. ಸೊ ಹಾಲು ಕಾಯಿಪಲ್ಲೆ ಎಲ್ಲ ತೊಗೊಂಬಂದಾರ, ತೆಗೆದಿಡ್ತೀನಿ ನೋಡ್ರಿ ಈಗ. ಫ್ರೆಂಡ್ಸ್ ನೋಡ್ರಿ, ಇವತ್ತು ದೀಪ ಅಮಾವಾಸ್ಯೆ ಐತತ್ತ. ನನಗೆ ತಲೆಯೊಳಗೆ ಒಂದು ಸ್ವಲ್ಪ ನೆನಪೇ ಇಲ್ಲ, ಈಗ ಗೊತ್ತಾಯ್ತು. ಹಂಗಾಗಿ ದೀಪ ಇಟ್ಟು ಪೂಜೆ ಮಾಡತ್ತೀನಿ ನೋಡ್ರಿ. ಹೋದ ವರ್ಷ ದೀಪ ಅಮಾವಾಸ್ಯೆ ಮಾಡೀನಿ, ಅದ್ರದ್ದು ಬ್ಲಾಗ್ನು ಹಾಕೀನಿ ನಾನು. ಬಟ್ ಈ ವರ್ಷ ನೆನಪೇ ಇಲ್ಲ ನೋಡ್ರಿ. ಯಾರೂ ವಾಟ್ಸಪ್ ಒಳಗೆ ಸ್ಟೇಟಸು ಇಟ್ಟಿಲ್ಲ, ಹಂಗಾಗಿ ನಿಮ್ಗೆ ಗೊತ್ತೇ ಆಗಿಲ್ಲ. ಈಗ ನಮ್ಮ ನೆಗಣಿ ಹೇಳಿದ್ಲು, ಹಂಗಾಗಿ ಈಗ ಮಾಡಿದ್ರು ನಡೀತದ ಅನ್ಲಕ್ಕಿ ಪೂಜೆ ಆಗೈತಿ ಅಂತ ಹೇಳ್ದೆ. ಈಗ ಮಾಡಿದ್ರು ನಡೀತದ್ರಿ, ಅಂದ್ರೆ ಮಾಡೇಬೇಕಂತ ಅದು ಬಿಡಬಾರ್ದತ್ತ, ಹಂಗಾಗಿ ಮಾಡತ್ತೀನಿ ನೋಡ್ರಿ. ಇದೇನಿಲ್ಲ, ಈ ಸಮಯ ಇರ್ತಾವಲ್ಲ ಅದನ್ನ ತೊಳೆದು ಇಲ್ಲಿ ದಾರ ಕಟ್ಬೇಕ್ರಿ. ದಾರ ಕಟ್ಟಿ ಇದ್ರೊಳಗೆ ಅವು ಎಳ್ಳು ಅಂತ ಬರ್ತಾವಲ್ರಿ, ಈಗ ನಾಗರ ನಾಗರ ಪಂಚಮಿಗೆ ಎಳ್ಳು ತೊಗೊಂಬರ್ತಾರ, ಅದನ್ನ ಹಾಕ್ಬೇಕತ್ತ. ಬಟ್ ಇವಾಗ ಎಳ್ಳಿಲ್ಲ, ಅದು ಇರ್ಲಿಕ್ಕ ಚುರುಮುರಿ ಹಾಕ್ಬೋದತ್ತ. ಸೊ ಅವರು ಚುರುಮುರಿನೇ ಹಾಕ್ಯಾರತ್ತ, ಹಂಗಾಗಿ ಚುರುಮುರಿ ಹಾಕಿದ್ರೆ ನಡೀತದ ಅಂದ್ಲು. ಸೊ ಇಲ್ಲಿ ಚುರುಮುರಿ ಹಾಕಿನಿ, ಈಗ ಇಟ್ಟು ಪೂಜೆ ಮಾಡೋದು ನೋಡ್ರಿ ಇಷ್ಟೇ. ಅಂದ್ರೆ ಈ ದೀಪ ಇಟ್ವಿ ಅಂದ್ರೆ ಇದು ಇವತ್ತಿಂದ ಹಬ್ಬಗಳು ಶುರು ಆದವು ಅಂತ ಹೇಳಿ ಒಂದು ಸೂಚನೆ ಐತ್ ನೋಡ್ರಿ. ಈ ದೀಪಾವಳಿ ತನಕ ದೀಪದ್ದೇ ಚಾಲು ಆಗ್ಬಿಡ್ತದೆ ಎಲ್ಲಾನು. ಸೊ ದೀಪಾವಳಿವರೆಗೂ ದೀಪ ಹಚ್ಚಿ ಇಡುದೇ ಇರ್ತದ. ಹಾಗಾಗಿ ಹಬ್ಬದ ಒಂದು ಸೂಚನೆ ಇದು, ದೀಪ ದೀಪ ಅಮಾವಾಸ್ಯೆ ಇವತ್ತಿಂದ ಎಲ್ಲ ಹಬ್ಬಗಳು ಶುರು ಆದವು ಅಂತ ಹೇಳಿ ಅರ್ಥ ಅಂತ. ಸೊ ಬರೀ ಈಗ ದೀಪ ದೀಪ ಅಮಾವಾಸ್ಯೆ ಮಾಡೋಣ ಅಂತ, ಅದ್ರ ದೀಪದ ಪೂಜೆ ಮಾಡೋಣ ಅಂತ. ಕರೆಂಟ್ ಒಂದು ಹೋಗ್ಬಿಟ್ಟಾವ ನೋಡ್ರಿ, ನಾ ಇನ್ನ ಮಿಕ್ಸಿಗೆ ಹಾಕ್ಬೇಕು, ಕರೆಂಟ್ ಹೋಗ್ಬಿಟ್ಟಾವ. ಸೊ ಇಲ್ಲೊಂದು ಸ್ವಲ್ಪ ಹೂವಾದ ಹಾಕಿ ಇಲ್ಲಿ ಇಡ್ತೀನಿ ಇದನ್ನ ಸಮಯ.
A few moments later.
Okay friends ನೋಡ್ರಿ, ಪೂಜೆ ಎಲ್ಲ ಮುಗಿಸಿದೆ. ಅದಾಗನ ಪಲ್ಯ ಮಾಡ್ಕೊಂಡೆ ಮತ್ತು ಒಂದಿಷ್ಟು ಚಪಾತಿ ಮಾಡ್ಕೊಂಡೆ. ವಿಡಿಯೋ ಯಾವುದು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೋಡ್ರಿ, ಯಾಕಂದ್ರೆ ನಾವು ಗಡ್ಬಡ್ ಗಡ್ಬಡ್ಲೆ ಈಗ ಹೊರಗೆ ಹೊಂಟೀವಿ. ಸಡನ್ನಾಗಿ ಒಂದು ಕಡೆ ಪ್ಲ್ಯಾನ್ ಆಯಿತು.
ಹೋಗೋದು, ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಈಗ ನೋಡ್ರಿ, ನಾನು ಆಮೇಲೆ ನಮ್ಮ ಮನೆಯವರು, ನಮ್ಮ ಮೈದ್ನವ್ರು ಬಂದಾರ, ಜ್ಯೋತಿ ಎಲ್ಲರೂ ಸೇರಿ ಒಂದು ಕಡೆ ಹೊಂಟೀವಿ ನಾವು ಇವಾಗ. ಆ ಎಲ್ಲ ಮನ್ಯಾಂದ ಅಡುಗೆ ಎಲ್ಲ ಕಟ್ಕೊಂಡು ಸೊ ಎಲ್ಲಿಗೆ ಹೊಂಟೀವಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ಒಳಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಏನೇನು ಆಗ್ತದೆ ಅಂತೇಳಿ ನೋಡಾಕ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಸಿಗ್ತೀನಿ ರೀ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.